Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿಯಲ್ಲಿ ಜೆಸ್ಟೇಷನಲ್ ಡಯಾಬಿಟಿಸ್ ಅಂದರೆ ಏನು, ಅದು ಯಾವ ಕಾರಣಕ್ಕೆ ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡೋ ವಿಧಾನ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರೆಗ್ನೆನ್ಸಿ ಶುರುವಾದ 24 ವಾರಗಳ ನಂತರ ಹೈ ಬ್ಲಡ್ ಶುಗರ್ ಲೆವೆಲ್ಸ್ ಅಥವಾ ಒಂದು ಡಯಾಬಿಟಿಸ್ ಸಿಂಪ್ಟಮ್ಸ್ ಕಂಡು ಬಂದಿದ್ದರೆ ಆದರೆ ಅದನ್ನು ನಾವು ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಕರಿತೀವಿ. ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ ಸ್ಪೈಕ್ಸ್ ಅಥವಾ ಹಾರ್ಮೋನ್ಗಳ ಬದಲಾವಣೆಯಿಂದ ದೇಹದಲ್ಲಿ ಅನೇಕ ಒಂದು ಬದಲಾವಣೆಗಳು ಗರ್ಭಿಣಿ ಸ್ತ್ರೀಯಲ್ಲಿ ಆಗುತ್ತೆ. ಇದೇ ಸಮಯದಲ್ಲಿ ಕೆಲವೊಂದು ಹಾರ್ಮೋನ್ಸ್ ಅಂದರೆ ಈಸ್ಟ್ರೋಜಾನ್, HPL, ಕಾರ್ಟಿಸಾನ್ಸ್ ಅನ್ನೋ ಹಾರ್ಮೋನ್ಗಳು ಮದರ್ ದೇಹದ ಬ್ಲಡ್ಡಲ್ಲಿ ರಿಲೀಸ್ ಆಗೋದಕ್ಕೆ ಶುರುವಾಗುತ್ತೆ. ಈ ಒಂದು ಹಾರ್ಮೋನ್ಸ್ ಗ್ಲೂಕೋಸ್ ಲೆವೆಲನ್ನು ಇನ್ಕ್ರೀಸ್ ಮಾಡಿ ಇನ್ಸುಲಿನನ್ನು ಬ್ಲಾಕ್ ಮಾಡೋ ಕೆಲಸವನ್ನು ಮಾಡುತ್ತೆ. ಗರ್ಭಿಣಿ ಸ್ತ್ರೀಯ ಬಾಡಿ ಸೆಲ್ಸ್ ಇನ್ಸುಲಿನ್ಗೆ ಅಡೆಕ್ವೇಟ್ ಲೆವೆಲ್ಸಲ್ಲಿ ರೆಸ್ಪಾಂಡನ್ನು ಮಾಡೋದಿಲ್ಲ. ಗರ್ಭಿಣಿ ಸ್ತ್ರೀಯ ಪ್ಲೆಸೆಂಟಾಯಿಂದ ರಿಲೀಸ್ ಆಗುವಂಥ ಈ ಹಾರ್ಮೋನ್ಸ್ ಪ್ಯಾನ್ಕ್ರಿಯಾಸಲ್ಲಿ ಇನ್ಸುಲಿನ್ ಲೆವೆಲನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಆದ್ದರಿಂದ ಒಂದು ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಸಲ ಶುಗರ್ ಲೆವೆಲ್ಸ್ ಅನ್ನೋದು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಆದರೆ ಈ ಜೆಸ್ಟೇಷನಲ್ ಡಯಾಬಿಟೀಸ್ ಅನ್ನೋದು ಎಲ್ಲ ಗರ್ಭಿಣಿ ಸ್ತ್ರೀಯರಲ್ಲೂ ಬರಬೇಕು ಅಂತ ಇಲ್ಲ. ಒಬ್ಬೊಬ್ಬರ ದೇಹ ಒಂದೊಂದು ರೀತಿ ಇರುತ್ತೆ. ಕೆಲವೊಬ್ಬರಲ್ಲಿ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಇರೋದ್ರಿಂದ ಅವರಲ್ಲಿ ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಅನ್ನೋದು ಕಂಡುಬರುತ್ತೆ. ಸೊ ಆ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಏನು ಅಂತ ನೋಡೋಣ. ಮೊದಲನೇದಾಗಿ ಜೆನೆಟಿಕ್ಸ್. ಇದು main one of the unavoidable risk factor. Genetical ಆಗಿ ಗರ್ಭಿಣಿ ಸ್ತ್ರೀಯರಿಗೆ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಸಸೆಪ್ಟಬಿಲಿಟಿ ಇರುತ್ತೆ, ಅಂದರೆ ಸಾಧ್ಯತೆಗಳು ಇರುತ್ತೆ. ಬಟ್ ಎಲ್ಲ ಗರ್ಭಿಣಿ ಸ್ತ್ರೀಯರಲ್ಲೂ ಇದು ಇರೋದಿಲ್ಲ. ಮುಂದಿನ ಒಂದು ಫ್ಯಾಕ್ಟರ್ ನೋಡೋದಾದರೆ PCOD, PCOS ತೊಂದರೆ ಇರುವಂಥವರು ಪ್ರೆಗ್ನೆನ್ಸಿಯನ್ನು ಹೊಂದಿದ್ರೆ ಅಂಥವ್ರಿಗೆ ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ. ಮುಂದಿನ ಒಂದು ರಿಸ್ಕ್ ಫ್ಯಾಕ್ಟರ್ ಅಂದರೆ ಒಬಿಸಿಟಿ, ಓವರ್ವೆಯ್ಟ್, ಹೈ ಏಜ್ ಇರುವಂಥವರಲ್ಲಿ ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮುಂದಿನ ಒಂದು ರಿಸ್ಕ್ ಫ್ಯಾಕ್ಟರ್ ಅಂದರೆ ನಿಮ್ಮ ಹಿಂದಿನ ಪ್ರೆಗ್ನೆನ್ಸಿಯಲ್ಲಿ ಏನಾದರೂ ಈ ರೀತಿ ಜೆಸ್ಟೇಷನಲ್ ಡಯಾಬಿಟೀಸ್ ಇದ್ದರೆ ನೆಕ್ಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹೈ ಬ್ಲಡ್ ಪ್ರೆಷರ್ ಇರುವಂಥ ಗರ್ಭಿಣಿ ಸ್ತ್ರೀಯರಲ್ಲೂ ಸಹ ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ನೆಕ್ಸ್ಟ್ ಇನ್ನೊಂದು ಮೈನ್ ರಿಸ್ಕ್ ಫ್ಯಾಕ್ಟರ್ ಅಂದರೆ ಸೆಡೆಂಟ್ರಿ ಲೈಫ್ ಸ್ಟೈಲ್. ಯಾವುದೇ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೆ ಜಾಸ್ತಿ ಫ್ರೀಕ್ವೆಂಟಾಗಿ ಒಂದು ಶುಗರ್ ರಿಚ್ ಪ್ರಾಡಕ್ಟ್ಸನ್ನು ನೀವು ಕನ್ಸ್ಯೂಮ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಚಾನ್ಸಸ್ಸು ಜಾಸ್ತಿ ಆಗಿರುತ್ತೆ. ಲೈಕ್ ಚಾಕ್ಲೇಟ್ಸ್ ಆಗ್ಬೋದು, ಐಸ್ ಕ್ರೀಮ್ಸ್ ಆಗ್ಬೋದು, ಅಥವಾ ಶುಗರ್ ಕಂಟೆಂಟ್ ಜಾಸ್ತಿ ಇರುವಂಥ ಆಹಾರವನ್ನು ನೀವು ಸೇವಿಸ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುತ್ತೆ. ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಕಾರಣಗಳೇನು ಅಂತ ನೋಡಿದ್ವಿ. ಈಗ ಅದರ ಸಿಂಪ್ಟಮ್ಸ್ ಏನು, ಗರ್ಭಿಣಿ ಸ್ತ್ರೀಯರಲ್ಲಿ ಹೇಗೆ ಅದನ್ನು ಕಂಡುಹಿಡಿಯೋದು ಅಂತ ನೋಡೋಣ.
ಜನರಲ್ ಆಗಿ ಜೆಸ್ಟೇಷನಲ್ ಡಯಾಬಿಟೀಸ್ ಇರುವಂಥ ಗರ್ಭಿಣಿ ಸ್ತ್ರೀಯರಲ್ಲಿ ಸಿಂಪ್ಟಮ್ಸ್ ಅಷ್ಟೊಂದು ಸ್ಪೆಸಿಫಿಕ್ ಆಗಿ ಇರೋದಿಲ್ಲ. ಈ ಕೆಲವೊಂದು ಸಿಂಪ್ಟಮ್ಸ್ಗಳ ಜೊತೆಗೆ ಬ್ಲಡ್ ಗ್ಲೂಕೋಸ್ ಲೆವೆಲ್ಸನ್ನು ಎಸ್ಟಿಮೇಟ್ ಮಾಡಿ ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸನ್ನು ಡಯಾಗ್ನೈಸ್ ಮಾಡ್ಬೋದು. ಆ ಕೆಲವೊಂದು ಸಿಂಪ್ಟಮ್ಸ್ ಯಾವುದು ಅಂತ ನೋಡೋದಾದರೆ, ಜಾಸ್ತಿ ದಾಹ ಆಗ್ತಾ ಇರುವಂಥದ್ದು, ಫ್ರೀಕ್ವೆಂಟಾಗಿ ಯೂರಿನೇಷನ್ಗೆ ಹೋಗಬೇಕು, ಯೂರಿನ್ ಮಾಡಬೇಕು ಅಂತ ಅನಿಸೋವಂಥದ್ದು, ವಿಷನ್ನು ಸ್ವಲ್ಪ ಬ್ಲರ್ರಾಗಿ ಅನಿಸುವಂಥದ್ದು, ಅದ್ರ ಜೊತೆಗೆ ದೇಹದಲ್ಲಿ ಸ್ವಲ್ಪ ವೀಕ್ ಆಗಿ ವೀಕ್ನೆಸ್ ಅನ್ನೋದು ಫೀಲ್ ಆಗ್ತಾ ಇರುವಂಥದ್ದು. ಈ ಒಂದು ಸಿಂಪ್ಟಮ್ಸ್ ಕಾಮನ್ ಆಗಿ ಒಂದು ಗರ್ಭಿಣಿ ಸ್ತ್ರೀಯರಲ್ಲಿ ಕಂಡುಬರುತ್ತೆ. ಈ ಸಿಂಪ್ಟಮ್ಸ್ ಸ್ವಲ್ಪ ಹೆವಿಯಾಗಿ ಜಾಸ್ತಿಯಾಗಿ ಕಂಡು ಬರ್ತಾ ಇದ್ದರೆ ಅಂಥವರು ಬ್ಲಡ್ ಗ್ಲೂಕೋಸ್ ಲೆವೆಲ್ಸನ್ನು ಚೆಕ್ ಮಾಡಿಸ್ಕೊಂಡು ಇದರ ಒಂದು ಡೌಟ್ ಏನಿದೆ ಡಯಾಬಿಟೀಸ್ ಬಗ್ಗೆ ಅದನ್ನು ನೀವು ಕ್ಲಿಯರ್ ಮಾಡ್ಕೋಬೋದು. ಸೊ ಈ ಕೆಲವೊಂದು ಸಿಂಪ್ಟಮ್ಸಿಂದ ಬ್ಲಡ್ ಗ್ಲೂಕೋಸ್ ಲೆವೆಲ್ಸಲ್ಲಿ ವ್ಯತ್ಯಾಸ ಕಂಡು ಬಂದಿದ್ದೇ ಆದರೆ ನಿಮಗೆ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಇದೆ ಅಂತ ನೀವು ಡಾಕ್ಟರ್ ಹತ್ರ ಹೋಗಿ ಕನ್ಫರ್ಮನ್ನು ಮಾಡ್ಕೋಬೋದು. ಇದಕ್ಕೆ ಕೆಲವೊಂದು ಪ್ರೋಟೋಕಾಲ್ಸು, ಒಂದು ಡಯಟ್ ಪ್ರೊಸೀಜರು, ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ಡಾಕ್ಟರ್ಸು ನಿಮಗೆ ಸಜೆಸ್ಟನ್ನು ಮಾಡ್ಬೋದು. ಸೊ ನಿಮಗೆ ಯಾವುದೇ ಮೆಡಿಸಿನ್ಸ್ ಇಲ್ಲದೆ ಇದು ರೆಗ್ಯುಲರ್ಗೆ ಬರಬೇಕು ಜೆಸ್ಟೇಷನಲ್ ಡಯಾಬಿಟೀಸ್ ಅಂದರೆ ರೆಗ್ಯುಲರಾಗಿ ಕೆಲವೊಂದು ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ರೂಢಿ ಮಾಡ್ಕೊಳ್ಳುವಂಥದ್ದು, ಫುಡ್ಡಲ್ಲಿ ನೀವು ಸ್ವಲ್ಪ ಡಯಟನ್ನು ಫಾಲೋ ಮಾಡುವಂಥದ್ದು, ಅಂದರೆ ಶುಗರ್ ಲೆವೆಲ್ಸ್ ಕಂಟ್ರೋಲ್ಗೆ ಬರುವಂಥ ಡಯಟನ್ನು ಫಾಲೋ ಮಾಡುವಂಥದ್ದು ಮಾಡಬೇಕಾಗತ್ತೆ. ಕೆಲವೇ ವಾರಗಳಲ್ಲಿ ನಿಮಗೆ ಜೆಸ್ಟೇಷನಲ್ ಡಯಾಬಿಟೀಸ್ ಅನ್ನೋದು ಕಂಟ್ರೋಲ್ಗೆ ಬರುತ್ತೆ. ಇದೆಲ್ಲನೂ ನೀವು ಡಾಕ್ಟರ್ಸ್ನ ಸಲಹೆ ಅಡ್ವೈಸ್ ಮೇರೆಗೆ ಮಾಡಬೇಕಾಗತ್ತೆ. ಸೊ ನೀವು ಫಿಸಿಕಲ್ ಆ್ಯಕ್ಟಿವಿಟಿಯಿಂದ ಅಥವಾ ಒಂದು ಫುಡ್ ಡಯಟಿಂದ ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಇನ್ನೂ ಕಂಟ್ರೋಲ್ಗೆ ಬರ್ತಾ ಇಲ್ಲ ಅಂದರೆ ಕೆಲವೊಂದು ಸಲ ಡಾಕ್ಟರ್ಸು ಇನ್ಸುಲಿನನ್ನು ಕೊಡೋದಕ್ಕೆ ಸಜೆಸ್ಟನ್ನು ಮಾಡ್ತಾರೆ. ಅವರು ಏನು ಹೇಳ್ತಾರೋ ಅದನ್ನು ನೀವು ರೆಗ್ಯುಲರಾಗಿ ಕರೆಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಸೊ ಇದರಿಂದ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಕರೆಕ್ಟಾಗಿ ನೀವು ಡಾಕ್ಟರ್ ಹೇಳಿದ್ದನ್ನು ಫಾಲೋ ಮಾಡಬೇಕು. ಸೊ ಜೆಸ್ಟೇಷನಲ್ ಡಯಾಬಿಟೀಸ್ ಗರ್ಭಿಣಿ ಸ್ತ್ರೀಯರಲ್ಲಿ ಬಂದರೆ ಅದನ್ನು ಹೇಗೆ ಪ್ರಿವೆಂಟ್ ಮಾಡೋದು ಅಂತ ನೋಡೋಣ. ಈ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರೋದಕ್ಕೆ ಮುಖ್ಯ ಕಾರಣ ಅಂದರೆ ಒಬಿಸಿಟಿ, ಹೆವಿ ಓವರ್ ವೆಯ್ಟ್ ಇರುವಂಥದ್ದು. ಈ ರೀತಿ ಓವರ್ ವೆಯ್ಟ್ ಇರುವಂಥವ್ರು ನೀವು ಪ್ರೆಗ್ನೆನ್ಸಿ ಕನ್ಸ್ಯೂಮ್ ಮಾಡಿದ್ರೆ ಅಂಥವ್ರಿಗೆ ತುಂಬಾ ಬೇಗ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುತ್ತೆ. ನೀವು ಪ್ರೆಗ್ನೆನ್ಸಿ ಕನ್ಸ್ಯೂಮ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ನಿಮ್ಮ ಬಾಡಿ ವೆಯ್ಟನ್ನು ಮೊದಲು ಕಡಿಮೆ ಮಾಡಿಕೊಂಡು ನಂತರ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋದು ತುಂಬಾ ಉತ್ತಮ. ಈ ಒಂದು ರಿಸ್ಕ್ ಫ್ಯಾಕ್ಟರನ್ನು ನೀವು ಗಮನದಲ್ಲಿಟ್ಕೊಂಡು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದ್ರೆ ತುಂಬಾ ಉತ್ತಮ. ನೆಕ್ಸ್ಟ್ ಇನ್ನೊಂದು ಫ್ಯಾಕ್ಟರ್ ಅಂತ ಹೇಳಿದ್ರೆ ಜೆನೆಟಿಕ್ಸ್. ಜೆನೆಟಿಕ್ಸ್ನ ನಾವು ಹೇಗಿದ್ದರೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಅದ್ರ ಬದಲು ಓವರ್ ವೆಯ್ಟ್ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳುವಂಥದ್ದು, ರೆಗ್ಯುಲರ್ ಆಗಿ ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ಮಾಡುವಂಥದ್ದು, ಅದ್ರ ಜೊತೆಗೆ ಲೋ ಶುಗರ್ ಇರುವಂಥ ಪ್ರಾಡಕ್ಟ್ಸನ್ನು ನಾವು ಕನ್ಸ್ಯೂಮ್ ಮಾಡೋದು, ಈ ರೀತಿ ಒಂದು ಹ್ಯಾಬಿಟನ್ನು ಬೆಳೆಸ್ಕೊಂಬಂದರೆ ಆದಷ್ಟು ಜೆಸ್ಟೇಷನಲ್ ಡಯಾಬಿಟೀಸನ್ನು ತಡೆಗಟ್ಬೋದು. ಇನ್ನು PCOD problem ಇರುವಂಥವ್ರಿಗೆ ಒಂದು ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಆದ್ದರಿಂದ ನೀವು ಪ್ರೆಗ್ನೆನ್ಸಿ ಟ್ರೈ ಮಾಡೋಕ್ಕೂ ಮುಂಚೆನೇ ಇದೆಲ್ಲ ಪ್ರಾಬ್ಲಮ್ಸ್ ಇಶ್ಯೂಸನ್ನು ಸಾಲ್ವ್ ಮಾಡ್ಕೊಂಡು ನಂತರನೇ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ಬೋದು. ಅಥವಾ ಒಂದು PCOD ಪ್ರಾಬ್ಲಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಇದಕ್ಕೆಲ್ಲ ನೀವು ಡಾಕ್ಟರ್ ಅಡ್ವೈಸ್ ಸಜೆಷನ್ಸನ್ನು ತೊಗೋಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.